Hello friends, welcome back. Good morning friends. ಇವಾಗ ನಾವು ಒಂದು ಸಂಜಾರ್ ಕ್ರಿಯೇಷನ್ಸ್ ಅಂತ ಬಂದಿದ್ದೀವಿ ಇಲ್ಲಿ. ಸೊ ಇಲ್ಲಿ ಒಂದು ಸ್ವಲ್ಪ ಸ್ಯಾರಿ ಶಾಪಿಂಗ್ ಮಾಡೋಣ ಅಂತ. ಬನ್ನಿ ನೋಡೋಣ ಹೆಂಗಿದೆ ಕಲೆಕ್ಷನ್ಸು ಅಂತ ನಿಮಗೂ ತೋರಿಸ್ತೀನಿ. ಸೊ ನೀವು ಕೂಡ ನೋಡ್ಬೋದು. ಬನ್ನಿ, ಇವಾಗ ಆಲ್ರೆಡಿ ರೀಚ್ ಆಗಿದ್ದೀವಿ. ಸೊ ಬನ್ನಿ ಒಳಗಡೆ ಹೋಗೋಣ. ಇದು ಶಿಫಾನಾ?
ಯಾವುದು?
ಇದು ಬನಾರಸ್.
ಸ್ಟಾರ್ಟಿಂಗ್ ಬಂದು 1450ಯಿಂದ ಶುರು ಆಗುತ್ತೆ.
ಇದರಲ್ಲಿ ಬೇರೆ ಕಲರ್ಸ್ ಇದೆಯಾ?
ತುಂಬ ಕಲರ್ಸ್ ಇದೆ ಮ್ಯಾಮ್. ಇದಲ್ಲ?
ಹಾಂ, ಅದೇ ಡಾರ್ಕ್ ಕಲರ್. ಒಂದು ಸ್ಯಾರಿ ಇದರಲ್ಲಿ ಎರಡು.
ಫ್ರೆಂಡ್ಸ್, ಇಲ್ಲಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನಾನಿವಾಗ ತೋರಿಸ್ತಾ ಇರೋ ಸ್ಯಾರಿ ಬಂದು ಸೆಮಿ ಜಾರ್ಜೆಟ್ ಸ್ಯಾರಿ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದರಲ್ಲೂ ಅಷ್ಟೇ ನಿಮಗೆ ಕಲರ್ಸ್ ಎಷ್ಟೊಂದು ಆಪ್ಷನ್ಸ್ ಇತ್ತು. ಇವಾಗಲೇ ನೀವು ನೋಡ್ತಾ ಇದ್ದರೆ ಒಂದು 3 ಕಲರ್ಸಲ್ಲಿ ನಾನು ಎತ್ತಿಟ್ಕೊಂಡಿದ್ದೀನಿ. ಸೊ ನಾನು ಒಂದಷ್ಟು ಸ್ಯಾರೀಸ್ ಇಲ್ಲಿ ತೊಗೊಂಡೆ, ಅದೇನು ಇತ್ತ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಆ್ಯಂಡ್ ನೋಡ್ಬೋದು ಇಲ್ಲಿ ಕಲೆಕ್ಷನ್ಸ್ ಅಷ್ಟೇ ನಿಮಗೆ ಎಲ್ಲ ಥರ ಸ್ಯಾರೀಸ್ ಕೂಡ ಸಿಗುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಬಂದು ₹500ಯಿಂದ ನಿಮಗೆ 10-20 ಸಾವಿರದವರೆಗೂ ಸ್ಯಾರೀಸು ಸಿಗುತ್ತೆ. ಸೊ ನಿಮಗೆ ಯಾವ ಸ್ಯಾರಿ ಬೇಕು ಎಲ್ಲ ಥರದ್ದು ಸಿಗುತ್ತೆ, ಎಲ್ಲ ಥರ ಮೆಟೀರಿಯಲಲ್ಲೂ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಡೋಲಾ ಸಿಲ್ಕ್ ಆಗಿರ್ಬೋದು, ಕ್ರೇಪ್ ಸಿಲ್ಕ್ ಆಗಿರ್ಬೋದು, ಆಮೇಲೆ Mysore silk, semi crepe, semi Mysore silk ಆಗಿರ್ಬೋದು, ಆಮೇಲೆ ಲಿಲಿ ಸಿಲ್ಕ್ ಅಂತ ಬರುತ್ತೆ, ಸುಮಾರಷ್ಟು ವೆರೈಟಿ ಟಸರ್ ಸ್ಯಾರೀಸ್ ಅಂತ ಬರುತ್ತೆ, ಕ್ರೇಪ್ ಸ್ಯಾರೀಸ್ ಆಗಿರ್ಬೋದು, ಆರ್ಗ್ಯಾನ್ಸ ಸ್ಯಾರೀಸು, ಅದಲ್ಲದೆ ನಿಮಗೆ ಸುಮಾರಷ್ಟು ಬೇರೆ ಬೇರೆ ಇದು ಕೂಡ ಸಿಗುತ್ತೆ. ಆ್ಯಂಡ್ 3D silk sari ಇದೆ ನೋಡಿ ಇಲ್ಲಿ, 3D Mysuru silk ಅಂತ ಹೇಳ್ತೀವಿ, ಮೈಸೂರು ಕ್ರೇಪ್ ಸಿಲ್ಕ್ ಇದೆ ಆ್ಯಕ್ಚುಲಿ, ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲ, 3D sari ಇವಾಗಂತೂ ತುಂಬ ಟ್ರೆಂಡಲ್ಲಿದೆ. ಇದು ಬಂದು ನಿಮಗೆ 2000 ರೇಂಜಲ್ಲಿ ಸಿಗುತ್ತೆ. ಆ್ಯಂಡ್ ಇಲ್ಲಿ ನೀವು ಆನ್ಲೈನಲ್ಲಿ ಕೂಡ ಬೈ ಮಾಡ್ಬೋದು. ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಅದ್ರ ಜೊತೆಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಪೇಜ್ ಇದೆ. ಸೊ ನೀವು ಸಂಜಾರ್ ಕ್ರಿಯೇಷನ್ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ನೀವು ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಗುತ್ತೆ ಅದನ್ನು ವಾಟ್ಸಪ್ ಮಾಡಿ, ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ನಿಮಗೆ ಆನ್ಲೈನ್ ಡೆಲಿವರಿ ಕೂಡ ಇರುತ್ತೆ. ಸೊ ಈ ಥರ ನಾನಿಲ್ಲಿ ಎಷ್ಟೊಂದು ಸ್ಯಾರೀಸ್ ನೋಡ್ತಾ ಇದ್ದೀನಿ, ನನಗೆ ಎಲ್ಲನೂ ಇಷ್ಟ ಆಯಿತು. ಇಲ್ಲಂತೂ ಮೆಟೀರಿಯಲ್ ಆಗಿರ್ಬೋದು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಕಲರ್ ಕಲೆಕ್ಷನ್ಸು ಅಷ್ಟೇ, ನಿಮಗೆ ಇವಾಗ ಒಂದು ಪ್ಯಾಟ್ರನಲ್ಲಿ ಒಂದು ಮೆಟೀರಿಯಲಲ್ಲಿ ಇಷ್ಟ ಆಯಿತು ಅಂತಂದರೆ ನಿಮಗೆ ಅದರಲ್ಲಿ ಕಲರ್ ಆಪ್ಷನ್ಸ್ ಕೂಡ ಅಷ್ಟೇ ಸುಮಾರಷ್ಟು ಸಿಗುತ್ತೆ. ನಾನು ಕೂಡ ಇಲ್ಲಿ ಒಂದಷ್ಟು ಸ್ಯಾರೀಸನ್ನು ಪರ್ಚೇಸ್ ಮಾಡಿದೆ. ನನಗೆ ಸ್ವಲ್ಪ ಬೇರೆ ಬೇರೆ ಕಲರ್ಸಲ್ಲಿ ಬೇಕಿತ್ತು ಆ್ಯಂಡ್ ಬೇರೆ ಬೇರೆ ಮೆಟೀರಿಯಲಲ್ಲಿ ಕೂಡ ತೊಗೊಂಡಿದ್ದೀನಿ. ಈ ಸತಿ ಅಂತೂ ಫುಲ್ ಶಾಪಿಂಗ್ ಆಗೋಯ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಹೇಳ್ತಾ ಇದ್ವಲ್ವ, ಮೈಸೂರು ಕ್ರೇಪ್ ಸಿಲ್ಕಲ್ಲಿ ನನಗೆ ಬ್ಲ್ಯಾಕ್ ಕಲರ್ ಸ್ಯಾರಿ ಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಫೈನಲಿ ನನಗೆ ಬ್ಲ್ಯಾಕ್ ಕಲರ್ ಸ್ಯಾರಿ ಇಲ್ಲಿ ನೋಡಿದಾಗ ತುಂಬಾ ಇಷ್ಟ ಆಗೋಯ್ತು. ಆ್ಯಂಡ್ ಇಲ್ಲಿ ನೋಡ್ಬೋದು, ರೆಡ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್ ಇದೆ, ರೆಡ್ ಆ್ಯಂಡ್ ಪರ್ಪಲ್ ಇದೆ.
ರೆಡ್ ಆ್ಯಂಡ್ ಗ್ರೀನ್ ಅಂಡ್ ಬೇರೆ ಬೇರೆ ಕಾಂಬಿನೇಷನಲ್ಲಿ ಇತ್ತು. ಆ್ಯಂಡ್ ಬಾರ್ಡರ್ಸ್ ಕೂಡ ಅಷ್ಟೇ, ತುಂಬ ಡಿಫ್ರೆಂಟ್ ಆಗಿರೋ ಬಾರ್ಡರ್ಸ್ ಕೂಡ ಇದೆ ನಿಮಗೆ. ಆ್ಯಂಡ್ ನಾನು ಇದರಲ್ಲಿ ಯಾವ ಸ್ಯಾರಿ ತೊಗೊಂಡಿರ್ಬೋದು ಅಂತಲೂ ಗೆಸ್ ಮಾಡಿ ನೋಡ್ಬೋದು. ಇಲ್ಲಿ ಬ್ಲ್ಯಾಕ್ ಕಲರ್ದೇ ಎಷ್ಟೊಂದು ಇದೆ, ಇನ್ನೂ ಸುಮಾರಷ್ಟು ಸುಮಾರಷ್ಟು ಕಲೆಕ್ಷನ್ಸ್ ಇದೆ ಇಲ್ಲಂತೂ. ಆ್ಯಂಡ್ ಇದೆಲ್ಲ ಬಂದು ಪ್ಯೂರ್ ಮೈಸೂರು ಸಿಲ್ಕ್ ಆಗಿರೋದಿಲ್ಲ, ಇಮಿಟೇಷನ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಅಂದರೆ ನಿಮಗೆ ನೋಡೋಕ್ಕೆ ಮೈಸೂರು ಸಿಲ್ಕ್ ಥರನೇ ಕಾಣಿಸುತ್ತೆ, ಬಟ್ ನಿಮಗಿದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ಅಲ್ಲ. ಇದು ನಿಮಗೆ ಸ್ವಲ್ಪ ಕಡಿಮೆಗೆ ಬರುತ್ತೆ, ಒಂದು 1400ರಿಂದ ನಿಮ್ಗೊಂದು 2000 3000ವರೆಗೂ ಇರುತ್ತೆ ಅದ್ರ ರೇಂಜು. ಆ್ಯಂಡ್ ಇವಾಗ ನೀವು ನೋಡ್ತಾ ಇರೋ ಸ್ಯಾರಿ ಬಂದು ಲಿಲ್ಲಿ ಸಿಲ್ಕ್ ಸ್ಯಾರಿ. ಇದ್ರ ಕಲರ್ ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಎಲ್ಲದಕ್ಕೂ ಅಷ್ಟೇ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ. ಆ್ಯಂಡ್ ಪಲ್ಲು ಕೂಡ ಅಷ್ಟೇ ಕಾಂಟ್ರಾಸ್ಟ್ ಕಲರಲ್ಲಿರುತ್ತೆ. ಸೊ that ನಿಮಗೆ ನಿಮ್ಮ ಸ್ಯಾರಿ ಒಂದು ನೀವು ಸ್ಟಿಚ್ ಎಲ್ಲ ಮಾಡಿಸಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸ್ ಆಗಿರ್ಬೋದು ಆ್ಯಂಡ್ ಸ್ಯಾರಿ ಓವರ್ ಆಲ್ ಲುಕ್ಕು ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ತೋರಿಸ್ತಾ ಇರೋ ಸ್ಯಾರಿ ಬಂದು ಪ್ಯೂರ್ ಮೈಸೂರು ಸಿಲ್ಕು. ಸೊ ನೋಡ್ಬೋದು ಅದು ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಅಂತ. ಸುಮಾರಷ್ಟು ಪ್ಯೂರ್ ಮೈಸೂರು ಸಿಲ್ಕ್ ಆಗಿರ್ಬೋದು, ಪ್ಯೂರ್ ಬನಾರಸಿ ಆಗಿರ್ಬೋದು, ಈ ಥರದ್ದು ಸುಮಾರಷ್ಟು ಸ್ಯಾರಿ ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ಅದ್ರ ಜೊತೆಗೆ ಬ್ಲೌಸ್ ಕಲೆಕ್ಷನ್ಸು, ರೆಡಿಮೇಡ್ ಬ್ಲೌಸು, ನಿಮ್ಗೆ ಯಾವ ಸ್ಯಾರಿಗೆ ಯಾವ ಥರದ ಬ್ಲೌಸ್ ಬೇಕಂದ್ರೂ ಇಲ್ಲಿ ನೀವು ನೋಡ್ಬೋದು ಎಷ್ಟೊಂದಿದೆ ಕಲೆಕ್ಷನ್ಸ್ ಅಂತ. ನಾನು ಕೂಡ ಇಲ್ಲೊಂದು ಬ್ಲೌಸ್ ಕೂಡ ತೊಗೊಂಡೆ, ನನಗೆ ತುಂಬಾ ಇಷ್ಟ ಆಯಿತು ಇಲ್ಲಿ ಕಲೆಕ್ಷನ್ಸ್ ಅಂತೂ. ಸೊ ನೋಡ್ಬೋದು ಎಷ್ಟೊಂದು ಚೆನ್ನಾಗಿರುವಂಥ ಬ್ಲೌಸ್ ಇದೆ. ನಿಮ್ಗೆ ಈ ಥರದ್ದು ಒಂದು ಬ್ಲೌಸ್ ಇದ್ದರೆ ಒಂದು 3-4 ಸ್ಯಾರಿಗೆ ಮ್ಯಾಚ್ ಮಾಡ್ಕೊಬೋದು. ಸೊ because ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಇವಾಗಂತೂ ಸ್ಟಿಚ್ ಮಾಡಿಸ್ತೀರಾ ಅಂತಂದರೆ ಒಂದು ಸುಮಾರಷ್ಟು ಹೇಳ್ಬಿಡ್ತಾರೆ ರೇಟ್ ಅಂತೂ. ಬಟ್ ಇಲ್ಲಿ 900 ರುಪೀಸ್ಗೆಲ್ಲ ನಿಮಗೆ ತುಂಬ ಚೆನ್ನಾಗಿರೋ ವರ್ಕ್ ಇರೋ ಬ್ಲೌಸ್ ಕೂಡ ಸಿಗುತ್ತೆ. ಸೊ ನೀವು ಯಾರಾದ್ರೂ ಇಲ್ಲಿ ಟ್ರೈ ಮಾಡ್ತೀರಾ ಅಂತಂದರೆ ನೀವು ಖಂಡಿತವಾಗ್ಲೂ ಹೋಗ್ಬೋದು. ಇದು ಬಂದು ವಿಜಯನಗರದಲ್ಲಿರೋದು ಸಂಜಾರ್ ಕ್ರಿಯೇಷನ್ಸ್ ಅಂತ. ಸೊ ಇಲ್ಲಿ ನಿಮಗೆ ಡ್ರೆಸ್ ಮೆಟೀರಿಯಲ್ಸ್ ಕೂಡ ಸಿಗುತ್ತೆ. ಕಾಟನ್ ಡ್ರೆಸ್ ಮೆಟೀರಿಯಲ್ಸ್ ನಿಮಗೆ ಬೇಕು ಅಂತಂದರೆ ಇಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿ ನಿಮ್ಗೆ ಯಾವ ಥರದ್ದು ಬೇಕು ಅಂತ ಕೇಳ್ತಾರೆ ಆ್ಯಂಡ್ ಚೆನ್ನಾಗಿ ತೋರಿಸ್ತಾರೆ. ನಿಮಗೆ ಎಷ್ಟು ಸ್ಯಾರೀಸು ಬೇಕಂದರೂ ತೆಗೆದು ತೋರಿಸ್ತಾರೆ ಅಷ್ಟು ನೀಟಾಗಿ. ಸೊ ನಾನು ಕೂಡ ಅಷ್ಟೇ ಇಲ್ಲಿ ತುಂಬ ಚೆನ್ನಾಗಿ ನಾನು ಸುಮಾರಷ್ಟು ಸ್ಯಾರೀಸ್ ಕೂಡ ಪರ್ಚೇಸ್ ಮಾಡಿದೆ. ಸೊ ಅದೆಲ್ಲ ಯಾವುದು ಅಂತ ನಾನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ, ಮೇ ಬಿ ನೆಕ್ಸ್ಟ್ ವ್ಲಾಗಲ್ಲೇ ಹೇಳ್ತೀನಿ. ಸೊ ತೋರಿಸ್ತೀನಿ ನಿಮಗೆ. ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಇಲ್ಲಂತೂ. ಸೊ ನಾವು ಕೂಡ ಫುಲ್ ಪ್ಯಾಕಿಂಗ್ ಆಯಿತು ನೋಡಿ, ಬಿಲ್ಲಿಂಗೆಲ್ಲ ಆಗಿ ಇವಾಗ ಹೊರಟ್ವಿ.
ಆಯ್ತಾ ಪರ್ಚೇಸ್ ಆಯ್ತಾ? ನೋಡಿ, ಚಿಕ್ಕಪೇಟೆನಲ್ಲಿ 2 ಗಂಟೆ ಸುತ್ತಿದ್ರು ಇವಳಿಗೆ ಸಮಾಧಾನ ಆಗಿರಲಿಲ್ಲ. ಇವಾಗ ಇಲ್ಲಿ ಸಂಜಾರ್ ಕ್ರಿಯೇಷನ್ಸ್ ಅಂತ ಒಂದು ಶಾಪ್ ಇತ್ತು.
ಕಪ್ಪು ಗುಪ್ಪುಳು
ಸೊ ಅಲ್ಲಿ ಪರ್ಚೇಸ್ ಮಾಡಿ ಫುಲ್ ಖುಷು.
ಹೌದು ಫ್ರೆಂಡ್ಸ್, ಇವತ್ತು ಸಿಕ್ಕಾಪಟ್ಟೆ ಶಾಪಿಂಗ್ ಆಯಿತು ಆ್ಯಂಡ್ ಖುಷಿ ಆಯಿತು.
ಬೆಳಗ್ಗೆ ನಾವು 10 ಗಂಟೆ ನಂತರ ಹೊರಟಿದ್ದೆ ಆ್ಯಕ್ಚುಲಿ ಶಾಪಿಂಗಿಗೆ ಅಂತ. ಸೊ ಅಲ್ಲಿ ಶಾಪಿಂಗ್ ಎಲ್ಲ ಮುಗಿಸಿ ಇಲ್ಲಿ ಲುಲು ಮಾಲ್ ಹತ್ರ ಬಂದಿದ್ದೀವಿ. ಸುಮ್ಮನೆ ಒಂದ್ಸರಿ ಮಾಲ್ಗೆಲ್ಲ ಹೋಗ್ಬಿಟ್ಟು ಹೋಗೋಣ ಅಂತ. ಸೊ ಇಲ್ಲಿ ಲುಲು ಹೈಪರ್ ಮಾರ್ಕೆಟ್ ಇದೆ. ಸೊ ಅದ್ರೊಳಗಡೆ ಬಂದಿದ್ದೀವಿ ಅವಾಗ ಫಸ್ಟು. ಸೊ ನಿಮ್ಗೆ ಎಂಟ್ರ್ ಆಗಿದ್ದ ತಕ್ಷಣವೇ ಸಿಗುತ್ತೆ ಇದು. ಸೊ ಇಲ್ಲಿ ಫುಲ್ ಖಾಲಿ ಇತ್ತು ಇವತ್ತು, ವೀಕ್ ಡೇಸ್ ಆಗಿರೋದ್ರಿಂದ ನಿಮಗೆ, ಇಲ್ಲ ಅಂತಂದ್ರೆ ತುಂಬ ರಶ್ ಇರುತ್ತೆ ಅಂತ ಹೇಳ್ತಾರೆ. ಇಲ್ಲೆಲ್ಲ ಒಂದು ವಿಂಡೋ ಶಾಪಿಂಗ್ ಥರ ಮಾಡಿಕೊಂಡು ಮತ್ತೆ ವಾಪಸ್ ಹೊರಟ್ವಿ ನಾವು. ಇಲ್ಲಿ ನನಗೆ ಜಾಸ್ತಿ ಆ್ಯಕ್ಚುಲಿ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಒಂದೆರಡು ಕ್ಲಿಪ್ಪಿಂಗ್ಸ್ ಇದೆ ಅಷ್ಟೇ.
ಫ್ರೆಂಡ್ಸ್, ಇವಾಗ ಅಲ್ಲೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಲುಲು ಮಾಲ್ಗೆ ಹೋಗಿದ್ವಿ. ಅಲ್ಲಿ ಒಂದು ಸ್ವಲ್ಪ ಎಲ್ಲ ನೋಡ್ಕೊಂಡು ಸ್ವಲ್ಪ ಐಟಮ್ಸ್ ಎಲ್ಲ ತಗೊಂಡು ಇವಾಗ ನಾವು ಬಸವನಗುಡಿ ಹತ್ರ ಬಂದಿದ್ದೀವಿ, ಬುಲ್ ಟೆಂಪಲ್ ರೋಡ್. ಇಲ್ಲಿಗೆ ಯಾಕಪ್ಪ ಬಂದಿರೋದು ಅಂತಂದರೆ, ನನ್ನ ಹಸ್ಬೆಂಡ್ ಆ್ಯಕ್ಚುಲಿ ಇಲ್ಲೇ ಏನೋ ಇಂಜಿನಿಯರಿಂಗ್ ಎಲ್ಲ ಮಾಡಿದ್ದು. ಸೊ ಹಂಗೆ ಅವರು ಓಕೆ ಇಲ್ಲೊಂದು ಸರಿ ಬಂದುಬಿಟ್ಟು ಎಲ್ಲ ನೋಡ್ಕೊಂಡು ಹೋಗೋಣ, ಹಂಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಬಂದಿದ್ವಿ. ನಮ್ಗೆ ಊಟ ಕೂಡ ಇಲ್ಲ ಎಲ್ಲಾದರೂ ಮಾಡ್ಕೊಡೋಣ ಅಂತ.
ಒಂದು ಹೋಟೆಲ್ ಇದೆ ಚೆನ್ನಾಗಿರೋದು.
ಅಲ್ಲಿ ಕರ್ಕೊಂಡು ಹೋಗ್ತಾರಂತೆ ನನ್ನನ್ನು. ಅವ್ರು ಮುಂಚೆ ಕಾಲೇಜ್ ಡೇಸಲ್ಲೆಲ್ಲ ಹೋಗ್ತಾ ಇದ್ರು. ಸೊ ಅವ್ರಿಗೆ ಇಲ್ಲಿ ಚೆನ್ನಾಗಿ ಗೊತ್ತಿದೆ ಈ ಏರಿಯಾ ಎಲ್ಲ. ಸೊ ಹಂಗಾಗಿ ಇಲ್ಲಿ ಬಂದಿದ್ವಿ. ಪಾಪು ಮಲ್ಕೊಂಡಿದ್ದಾಳೆ. ಅಲ್ಲಿಂದ ಹೊರಟ ತಕ್ಷಣ ಅವಳಿಗೂ ನಿದ್ದೆ ಮತ್ತು ಸಿಕ್ಕಾಪಟ್ಟೆ ಟ್ರಾಫಿಕ್ ಅಲ್ವಾ, ಅಷ್ಟೊತ್ತಲ್ಲಿ ಅವಳಿಗೆ ನಿದ್ದೆ ಬಂದುಬಿಡ್ತು. ಸೊ ಏನೋ ಹೋಗಿ ಊಟ ಮಾಡಬೇಕು, ಅವಳು ಕೂಡ ಊಟ ಮಾಡಿಸ್ಬೇಕು. ಆ್ಯಂಡ್ ಬನ್ನಿ ಹೋಗೋಣ, ಇಲ್ಲೆಲ್ಲ ಹೆಂಗಿದೆ ಆ್ಯಂಡ್ ಎಲ್ಲಿ ಹೋಗ್ತೀವಿ ಅಂತಲೂ ತೋರಿಸ್ತೀನಿ, ಆಯಿತಾ?
ಸಾಧ್ಯ ಆದರೆ ಟೆಂಪಲ್ಗೂ ಹೋಗೋಣ.
ಓಕೆ, ಸೊ ಇಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ, ನೋಡೋಣ, ಆಯಿತಾ? ಬಸವನ ಗುಡಿನಲ್ಲಿ ಇದ್ದೀವಿ ಇವಾಗ. ಇಲ್ಲೆಲ್ಲ
ನಾನು ಜಿಯೋ ಸಿಮ್ ಇಲ್ಲಿ ತಗೊಂಡಿದ್ದು ಫಸ್ಟ್ ಟೈಮ್.
ಸತ್ಯವಾ?
ಜಿಯೋ ಫ್ರೀ ಸಿಮ್ ಬಂದಿತ್ತಲ್ವಾ, ಅಲ್ಲಿ ರಿಲಯನ್ಸ್ ಡಿಜಿಟಲ್ ಅಲ್ಲಿ ಕ್ಯೂ ನಿಂತ್ಕೊಂಡು ತಗೊಂಡಿದ್ವಿ ನಾವು. ಮೂರು ನಾಲ್ಕು ಜನ ಫ್ರೆಂಡ್ಸ್ ಕ್ಯೂ ನಿಂತಿದ್ದು. ಸೊ ಎಲ್ರದ್ದು ಲಾಸ್ಟ್ ಒಂದು ಡಿಜಿಟ್ ಮಾತ್ರ ಚೇಂಜ್, ಎಲ್ರದ್ದು ಸೇಮ್. ಆಮೇಲೆ ಸಿಮ್ ಎಲ್ಲ ಇಟ್ಟು ಬಂದೆ ಇಲ್ಲಿ.
ಎಲ್ಲ ಏನೇನೋ ಹಳೆ ಕತೆಗಳೆಲ್ಲ ಇದೆ, ಅದನ್ನೆಲ್ಲ ಹೇಳ್ತಾ ಇದ್ದಾರೆ. ಕಾಲೇಜ್ ಡೇಸ್ ಎಲ್ಲ ನೆನಪಾಗ್ತಿದೆಯಂತೆ ಅವ್ರಿಗೆ. ಬಂದ್ವಿ ಫ್ರೆಂಡ್ಸ್, ನೋಡಿ ಇವ್ರ ಕಾಲೇಜ್ ಹತ್ರ ಬಂದ್ವಿ. ಇಲ್ಲೇ BMS college ಇಲ್ಲಿದ್ದಾರೆ ನೋಡಿ. ಖುಷಿ ಆಗ್ತಾ ಇದೆ ಅವ್ರ ಮುಖ ನೋಡಿ, ಫುಲ್ ಖುಷಿ ಪಡ್ತಾ ಇದ್ದಾರೆ. ನಮ್ಮ ಪಾಪು ಕೂಡ ಎದ್ದಿದ್ದಾಳೆ ನೋಡಿ.
ನೋಡು ಕಾಲೇಜ್ ತೋರ್ಸೊಂದು.
ನೋಡಿ ಇವ್ರ ಕಾಲೇಜ್.
ಇವಾಗ ಎಂಟ್ರಿ ಬಿಡಲ್ಲ ಅನ್ಸುತ್ತೆ. ಹಳೆ ID card ಒಂದಿದೆ ಅಷ್ಟೇ, ಬೇರೆ ಏನಿಲ್ಲ.
College. So ಇವಾಗ ಇಲ್ಲಿ ಹಂಗೆ ಮಾತಾಡಿಕೊಂಡು ನಾವು ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲೆಲ್ಲಾದರೂ ಊಟ ಮಾಡಬೇಕು. ಸೊ ಇಲ್ಲಿ ಬಂದು ಇವಾಗ ಎಲ್ಲಾದರೂ ಕಾರ್ ಪಾರ್ಕ್ ಮಾಡಿ ಊಟ ಮಾಡಬೇಕು. ಹೊಟ್ಟೆ ಬೇರೆ ಹಸಿತಾ ಇತ್ತು. ಸೊ ಲುಲು ಮಾಲು ಆಮೇಲೆ ಆ ಶಾಪಿಂಗ್ ಅದಷ್ಟು ಆಗುವಷ್ಟರಲ್ಲೇ ಎಷ್ಟೊತ್ತಾಯಿತು. ಆ್ಯಂಡ್ ಏನಂದರೆ ನಿಮಗೆ ಬೆಂಗಳೂರಿಗೆ ಬಂದರೆ ನಿಮಗೆ ಟ್ರಾಫಿಕಲ್ಲೇ ಹೋಗ್ಬಿಡತ್ತೆ ಟೈಮು. ಸೊ ಈ ಒಂದು ದಿನಕ್ಕೆ ನಿಮ್ಗೆ ಒಂದೆರಡು ಪ್ಲೇಸ್ಗೆ ಹೆಂಗೋ ಕಷ್ಟದಲ್ಲಿ ಹೋಗ್ಬೋದು ಅಂತಲೇ ಹೇಳ್ಬೋದು. ಟ್ರಾಫಿಕಲ್ಲಿ ಹೋಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದರಲ್ಲೂ ನಾವು ಆ್ಯಕ್ಚುಲಿ ಕೆಲವೊಂದು ಪ್ಲೇಸಸ್ ಎಲ್ಲ ನಮಗೆ ಹೋಗೋದು ಏನು ಇಂಟ್ರೆಸ್ಟ್ ಇರಲಿಲ್ಲ. ಸೊ ನಾವೊಂದು ಅಷ್ಟು ಸೆಲೆಕ್ಟೆಡ್ ಇದಿತ್ತು ನಮಗೆ. ಸೊ ಹಂಗಾಗಿ ಅಲ್ಲೇ ಅಷ್ಟು ಕಡೆಗೆ ಮಾತ್ರ ಅಂತ ಮುಂಚೆನೇ ಫಿಕ್ಸ್ ಮಾಡಿಕೊಂಡೇ ಬಂದಿದ್ವಿ.
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲೇ ದೊಡ್ಡ ಬಸವಣ್ಣ ದೇವಸ್ಥಾನ ಇದೆಯಲ್ವಾ, ಬುಲ್ ಟೆಂಪಲ್, ಸೊ ಅಲ್ಲಿ ಬಂದಿದ್ದೀವಿ. ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ಪಾಪ ಅವಳ ಜಪ್ಪನ ಜೊತೆ ಮುಂದೆ ಹೋಗ್ತಾ ಇದ್ದಾಳೆ, ತೋರಿಸ್ತೀನಿ. ಇಲ್ಲಿಗೆ ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಬರ್ತಾ ಇರೋದು, ಅವ್ರು ಹೋಗಿದ್ದಾರೆ ಅನಿಸುತ್ತೆ. ಸೊ ಈ ಥರ ಇಲ್ಲ, ಗೊತ್ತಿಲ್ಲ ಇವಾಗ ಓಪನ್ ಇದೆಯೋ ಟೆಂಪಲ್ ಏನು ಅಂತ. ಹೋಗ್ತಾ ಇದ್ದೀವಿ ನಾವು, ಪಾರ್ಕಿಂಗ್ ಅಲ್ಲೇ ಮಾಡಿದ್ದೀವಿ.
ಇವಾಗ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರ್ಬೇಕಂದ್ರೆ ಇಲ್ಲಿ ಒಂದು ಮೂವಿ ಶೂಟಿಂಗ್, ಮೂವಿನೋ ಏನು ಶಾರ್ಟ್ ಫಿಲ್ಮು ಏನೋ ಶೂಟಿಂಗ್ ಆಗ್ತಾ ಇತ್ತು. ಸೊ ಹಾಗೆ ಓಪನ್ ಇತ್ತು ಕೂಡ ಟೆಂಪಲ್ ಕೂಡ. ಸೊ ಟೆಂಪಲ್ ಒಳಗಡೆ ಎಲ್ಲ ಹೋಗಿ ಬಂದ್ವಿ. ಆ್ಯಂಡ್ ಇಲ್ಲಿ ಬರ್ತಾ ನಿಮಗೆ ಇಲ್ಲಿ ದೊಡ್ಡ ಗಣಪತಿ ದೇವಸ್ಥಾನ ಕೂಡ ಇದೆ ಹತ್ರನೇ, ಬಟ್ ಅದು ಕ್ಲೋಸ್ ಆಗಿತ್ತು. ಮೇ ಬಿ ಅದು ದೇವಸ್ಥಾನ ಶೂಟಿಂಗ್ ಇರೋದ್ರಿಂದ ಓಪನ್ ಇತ್ತು ಏನೋ, ಹಾಗಾಗಿ. ಆ್ಯಂಡ್ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇಲ್ಲಿ ಪಾಪು ಅಂತ ಫುಲ್ ಆಟ ಆಡ್ತಾ ಇದ್ದಾಳೆ.
ಈ ಅಪ್ಪ ಮಗಳು ನೋಡಿ ಪಾರಿವಾಳ ಹಿಡಿಯಕ್ಕೆ ಹೋಗ್ತಾ ಇದ್ದಾರೆ. ಹೇಳಿದ ಮಾತು ಕೇಳಲ್ಲ, ಎಲ್ಲ ಹೊತ್ತು ಬೇಕಾ ಬಾ ಬಾ ಅಂತ ಇದ್ದಾಳೆ. ಪಾರಿವಾಳ ಎಲ್ಲಿ ಹೊತ್ಕಂದ?
ಬುಲ್ ಟೆಂಪಲ್ ಕ್ಲೋಸ್. ಬುಲ್ ಟೆಂಪಲ್ ಎಲ್ಲ ದೊಡ್ಡ ಗಣಪತಿ.
ಎಲ್ಲಿ ಹೊತ್ತು ಪಾರಿವಾಳ?
ಅಲ್ಲಿ.
ಹಲೋ ಮಾಡಕ್ಕ ಪಾರಿವಾಳಕ್ಕೆ.
ಹಲೋ, ಆ ಪಾರಿವಾಳ ಆದಷ್ಟು ಬೇಗ.
ಓಕೆ, ಇವಾಗ ಇಲ್ಲೇ ಕಡಲೆಕಾಯಿ ಒಂದ್ ಸ್ವಲ್ಪ ಪರ್ಚೇಸ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಇಲ್ಲಿ ನೋಡೋಣ. ಇವಳು ನೋಡಿ ಇಲ್ಲಿ ಹಾಯ್ ಮಾಡು. ಲೈಕ್ ಇದ್ದಾಳೆ. ಹಸಿ ಯಾರು
ಇದು ಹಸಿನಾ?
ಲೀಟ್ರ್ ₹80, ಸೇರು 50 ರೂಪಾಯಿನಾ? ಎಷ್ಟು ಬೇಕಣ್ಣ?
ನೋಡಿ, ಇಬ್ರು ನೋಡಿ ಕಡಲೆಕಾಯಿ ತಿನ್ನೋರು.
ಎಷ್ಟು ಬೇಕು? ನಿಮ್ಗೆ ಯಾವ್ದು ಬೇಕಣ್ಣ?
ಫ್ರೆಂಡ್ಸ್ ನೋಡಿ, ಇದಾಗಿತ್ತು ಇವತ್ತಿನ ವ್ಲಾಗ್. ಇಲ್ಲಿಂದ ಹೊರಡ್ಬೇಕಾದ್ರೇ ಸಂಜೆ ಆಗಿಬಿಡುತ್ತೆ. ಇಲ್ಲೆಲ್ಲ ಒಂದು ಸ್ವಲ್ಪ ಓಡಾಡಿಕೊಂಡು ಆಮೇಲೆ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ಇದು ಆ್ಯಕ್ಚುಲಿ ನಮ್ಮ ಬೆಂಗಳೂರದ್ದು ಲಾಸ್ಟ್ ಡೇ ವ್ಲಾಗ್ ಇದು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಬೆಳಗ್ಗೆ ಬೇಗನೆ ಮನೆಗೆ ವಾಪಸ್ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ. ಮತ್ತು ಟ್ರಾಫಿಕ್ ಶುರು ಆದರೆ ಮತ್ತು ತುಂಬ ಹೊತ್ತು ಅದರಲ್ಲೇ ಹೋಗ್ಬಿಡತ್ತೆ ಅಂತ ನಾವು ಬೇಗನೆ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.